TV9 ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಕಾರು ಮಾರುಕಟ್ಟೆಯಲ್ಲಿ ಸಿಎನ್ಜಿ ಆವೃತ್ತಿಗಳ ಮಾರಾಟವು ಭರ್ಜರಿ ಬೇಡಿಕೆ ಪಡ್ಕೊಳ್ತಿವೆ. ಗ್ರಾಹಕರ ಬೇಡಿಕೆಯಂತೆ ವಿವಿಧ ಕಾರು ಉತ್ಪಾದನಾ ಕಂಪನಿಗಳು ಹಲವಾರು ಹೊಸ ಕಾರು ಮಾದರಿಗಳಲ್ಲಿ ಸಿಎನ್ಜಿ ಆವೃತ್ತಿಗಳನ್ನ ಮಾರಾಟ ಮಾಡ್ತಿವೆ. ಹಾಗಾದ್ರೆ ಮಾರುಕಟ್ಟೆಯಲ್ಲಿ ಸದ್ಯ ಖರೀದಿಗೆ ಲಭ್ಯವಿರುವ ಬೆಸ್ಟ್ ಸಿಎನ್ಜಿ ಕಾರುಗಳು ಯಾವುವು, ಅವುಗಳ ವಿಶೇಷತೆಗಳೇನು, ಬೆಲೆ ಎಷ್ಟು, ಈ ಎಲ್ಲ ಮಾಹಿತಿ ಇಲ್ಲಿದೆ.
ದುಬಾರಿಯಾದ ಇಂಧನ ದರ ಮತ್ತು ನಿರ್ವಹಣಾ ವೆಚ್ಚ ಹೆಚ್ಚಳದ ಪರಿಣಾಮ ಹೊಸ ಕಾರು ಖರೀದಿದಾರರು ಬಜೆಟ್ ಬೆಲೆಯಲ್ಲಿ ಕಡಿಮೆ ನಿರ್ವಹಣೆಯ ಕಾರುಗಳ ಖರೀದಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾ ಇದ್ದಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಕಾರು ಮಾದರಿಗಳಿಗೆ ಪರ್ಯಾಯವಾಗಿ ಪರಿಸರ ಸ್ನೇಹಿಯಾಗಿರುವ ಎಲೆಕ್ಟ್ರಿಕ್ ಮತ್ತು ಸಿಎನ್ಜಿ ಕಾರುಗಳ ಖರೀದಿಗೆ ಆಸಕ್ತಿ ತೋರುತ್ತಿದ್ದಾರೆ. ಪರಿಸರ ಸ್ನೇಹಿ ಕಾರುಗಳಲ್ಲಿ ಸದ್ಯಕ್ಕೆ ಎಲೆಕ್ಟ್ರಿಕ್ ಕಾರುಗಳು ತುಸು ದುಬಾರಿಯಾಗಿರೋದ್ರಿಂದ ಸಿಎನ್ಜಿ ಕಾರುಗಳಿಗೆ ಹೆಚ್ಚಿನ ಬೇಡಿಕೆ ಹರಿದು ಬರುತ್ತಿದೆ. ಹಾಗಾದರೆ ಅತ್ಯುತ್ತಮ ಇಂಧನ ದಕ್ಷತೆ ಹೊಂದಿರುವ ಸಿಎನ್ಜಿ ಮಾದರಿಗಳು ಯಾವುವು, ಅವುಗಳ ದಕ್ಷತೆ ಎಷ್ಟಿದೆ, ಈ ಮಾಹಿತಿಯನ್ನ ಇಲ್ಲಿ ಹಂಚಿಕೊಳ್ಳಲಾಗಿದೆ. ಮೈಕ್ರೋ ಎಸ್ಯುವಿ ವೈಶಿಷ್ಟ್ಯತೆಯ ಹ್ಯುಂಡೈ ಎಕ್ಸ್ಟರ್ ಕಾರು ಸಿಎನ್ಜಿ ಆಯ್ಕೆಯನ್ನ ಹೊಂದಿರುವ ಪ್ರಮುಖ ಕಾರು ಮಾಡೆಲ್ಗಳಲ್ಲಿ ಒಂದಾಗಿದೆ. ಇದು 1.2 ಲೀಟರ್ ಪೆಟ್ರೋಲ್ ಎಂಜಿನ್ ಜೊತೆಗೆ ಫ್ಯಾಕ್ಟರಿ ಫಿಟೆಡ್ ಸಿಎನ್ಜಿ ಕಿಟ್ ಹೊಂದಿದೆ. ಇದು 5 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ನೊಂದಿಗೆ ಪ್ರತಿ ಕೆಜಿ ಸಿಎನ್ಜಿಗೆ 27 ಕಿಲೋಮೀಟರ್ ಮೈಲೇಜು ನೀಡಲಿದೆ. ಇದು ಎಕ್ಸ್ ಶೋರೂಮ್ ಪ್ರಕಾರ 8.43 ಲಕ್ಷ ರೂಪಾಯಿ ಆರಂಭಿಕ ಬೆಲೆಯನ್ನು ಹೊಂದಿದೆ. ಹಾಗೆಯೇ ಹೊಸ ಪಂಚ್ ಸಿಎನ್ಜಿ ಅತ್ಯುತ್ತಮವಾದ ಸಿಎನ್ಜಿ ಕಾರುಗಳಲ್ಲಿ ಒಂದಾಗಿದೆ. ಇದು ಎಕ್ಸ್ ಶೋರೂಮ್ ಪ್ರಕಾರ 7.10 ಲಕ್ಷದ ಆರಂಭಿಕ ಬೆಲೆಯನ್ನ ಹೊಂದಿದೆ. ಇದು 1.2 ಲೀಟರ್ NA petrol engine ಜೊತೆಗೆ ವಿಶೇಷವಾದ ತಂತ್ರಜ್ಞಾನ ಪ್ರೇರಿತ ಐಸಿಎನ್ಜಿ ಕಿಟ್ ಜೋಡಣೆಯನ್ನ ಹೊಂದಿದೆ. ಇದರೊಂದಿಗೆ ಇದು ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಮೂಲಕ ಪ್ರತಿ ಕೆಜಿ ಸಿಎನ್ಜಿಗೆ ಗರಿಷ್ಠ 26 ಕಿಲೋಮೀಟರ್ ಮೈಲೇಜ್ ನೀಡುತ್ತೆ. ಅತ್ಯುತ್ತಮವಾದ ಸಿಎನ್ಜಿ ಕಾರುಗಳಲ್ಲಿ ಟೊಯೋಟಾ ರೋಮಿಯಾನ್ ಎಂಪಿವಿ ಕೂಡ ಒಂದಾಗಿದೆ. ಮಾರುತಿ ಎರ್ಟಿಗಾ ಕಾರಿನ ರೇ ಬ್ಯಾಡ್ಜ್ ಆವೃತ್ತಿಯಾಗಿರುವ ರೋಮಿಯಾನ್ ಕಾರು ಪೆಟ್ರೋಲ್ ಮತ್ತು ಸಿಎನ್ಜಿ ಆಯ್ಕೆಯನ್ನ ಹೊಂದಿದ್ದು, ಪ್ರತಿ ಕೆಜಿ ಸಿಎನ್ಜಿಗೆ ಇದು ಗರಿಷ್ಠ 26.11 ಕಿಲೋಮೀಟರ್ ಮೈಲೇಜ್ ನೀಡುತ್ತೆ. Rumion CNG model ex showroom ಪ್ರಕಾರ 11.24 ಲಕ್ಷ ರೂಪಾಯಿಯ ಆರಂಭಿಕ ಬೆಲೆಯನ್ನ ಹೊಂದಿದೆ. ಇದು ಎರ್ಟಿಗಾದಲ್ಲಿರುವಂತೆ ಹಲವಾರು ಹೊಸ ಫೀಚರ್ಸ್ಗಳನ್ನ ಹೊಂದಿದೆ. ಇದರೊಂದಿಗೆ ಹೊಸ ಮಾರುತಿ ಸುಜುಕಿ ಫ್ರಾಂಕ್ಸ್ ಸಿಎನ್ಜಿ ಕೂಡ ಅತ್ಯುತ್ತಮವಾದ ಕಾರು ಮಾಡೆಲ್ ಆಗಿದೆ. ಇದು ಎಕ್ಸ್ ಶೋರೂಮ್ ಪ್ರಕಾರ 8.42 ಲಕ್ಷದ ಆರಂಭಿಕ ಬೆಲೆಯನ್ನ ಹೊಂದಿದ್ದು, ಇದು 1.2 ಲೀಟರ್ ಪೆಟ್ರೋಲ್ ಎಂಜಿನ್ ಜೊತೆಗೆ ಎಸ್ಸಿಎನ್ಜಿ ಕಿಟ್ ಅನ್ನು ಹೊಂದಿದೆ. ಈ ಮೂಲಕ ಪ್ರತಿ ಲೀಟರ್ ಸಿಎನ್ಜಿಗೆ ಗರಿಷ್ಠ 28.51 ಕಿಲೋಮೀಟರ್ ಮೈಲೇಜ್ ನೀಡುತ್ತೆ.
ನ್ಯೂ ಬ್ರಿಜಾ ಸಿಎನ್ಜಿ ಮಾಡೆಲ್ ಕೂಡ ಪ್ರಮುಖವಾದ ಸಿಎನ್ಜಿ ಕಾರುಗಳ ಪಟ್ಟಿಯಲ್ಲಿ ಗಮನ ಸೆಳೆದಿದೆ. ಇದು ಎಕ್ಸ್ ಶೋರೂಮ್ ಪ್ರಕಾರ 9.24 ಲಕ್ಷ ಬೆಲೆಯನ್ನ ಹೊಂದಿದೆ. 1.5 litre K15C petrol ಎಂಜಿನ್ನೊಂದಿಗೆ ಸಿಎನ್ಜಿ kit ಹೊಂದಿದೆ. ಈ ಮೂಲಕ 5 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ನೊಂದಿಗೆ ಪ್ರತಿ ಕೆಜಿ ಸಿಎನ್ಜಿಗೆ ಗರಿಷ್ಠ 25.51 ಕಿಲೋಮೀಟರ್ ಮೈಲೇಜ್ ನೀಡುತ್ತೆ. ಇನ್ನು ಅತ್ಯುತ್ತಮವಾದ ಸಿಎನ್ಜಿ ಕಾರುಗಳ ಪಟ್ಟಿಯಲ್ಲಿ ಮಾರುತಿ ಸುಜುಕಿಯ ಮಾರುತಿ ಗ್ರ್ಯಾಂಡ್ ವಿಟಾರಾ ಮತ್ತು ಟೊಯೋಟಾ ಹೈರೈಡರ್ ಕೂಡ ಉತ್ತಮವಾಗಿದ್ದು, ಇದು ತುಸು ದುಬಾರಿ ಬೆಲೆಯನ್ನ ಹೊಂದಿದ್ರೂ ಪ್ರತಿ ಕೆಜಿ ಸಿಎನ್ಜಿಗೆ 26 ಕಿಲೋಮೀಟರ್ ಮೈಲೇಜ್ ನೀಡುವ ಮೂಲಕ ಪ್ರೀಮಿಯಂ ಕಾರು ಮಾರಾಟದಲ್ಲೂ ಗಮನ ಸೆಳೆಯುತ್ತಿವೆ.